ಏನು ಮುಗಿಸಂದ್ರೆ ನಾವು ಗೊತ್ತಾಗಲ್ಲ. ನಾ ಬಳೋತ್ ಮಾತಾಡನ್ರಿ, 5 ಬೇಡ 10 ನಿಮಿಷ ಮುಗೀತು ನಂದು. ನೀವು ಹಿಂದಾಡಿ ಮಾತಾಡಕ್ತಾರೆ, ನಾ ಮುಗಿದ ಬಳಕ ನಿಮ್ಮದ ಹಿಂದಾಡಿ ಮೈಕ್. ನಾವು ಬಂದಿರೋ ಉದ್ದೇಶ ಗೊತ್ತದ ನಿಮ್ಗೆ? ನಾವು ಯಾಕೆ ಬಂದಿದ್ದೀವಿ ನಿಮ್ಗೆ ಗೊತ್ತಬೇಕಲ್ಲ ಮೊದಲು. ಗೊತ್ತದನ್ರಿ ಯಾಕೆ ಬಂದಿದ್ದೀರಿ? ಹಾ, ಇಟ್ಟು ಗೊತ್ತಿತ್ತಂದ್ರೆ ಸಾಕು, ಮುಂದೆ ನಾ ಪ್ರವಚನ ಹೋಯ್ತು. ನೀನು ಒಂದು 5 ನಿಮಿಷ ನಾವು ಬಂದಿರೋ ಉದ್ದೇಶ ಪ್ರವಚನ ಮಾಡಬೇಕು ಅಂತೇಳಿ ಬಂದಿಲ್ರಿ. ಇದು ನಿಮ್ಮ ತಲೆಯೊಳಗೆ ಪಕ್ಕ ಇರ್ಬೇಕು. ಪ್ರವಚನ ಮಾಡೋಕ್ಕಾದ್ರೆ ಮತ್ತೊಂದು ದಿವಸ ಯಾವಾಗಾರ ಬಂದು ಒಂದು ತಾಸು ಕೂಡಿಸ್ಬಿಡೋಣ. ಆದ್ರೆ ನಾವು ಬಂದಿರೋ ಉದ್ದೇಶ ಇಡೀ ಊರಿಗೇನ ಸಿದ್ದೇಶ್ವರ ಅಪ್ಪಗಳ ಕಾರ್ಯಕ್ರಮದ ಆಮಂತ್ರಣ ಕೊಡಾಕ್ ಬಂದೀವಿ ನಾವು. ಇಡೀ ಊರಿಗೇನ ನೀವು ಲಗ್ನ ಪತ್ರ ಕೊಡ್ತೀರಿ, ಕೊಡ್ತೀರಿ ಇಲ್ರಿ? ಯಾರ್ದಾರೆ ಮನಿ, ನಿಮ್ದು ಮನಿ ಲಗ್ನ, ಮಗಂದು ಮಗಳದು ಯಾರ್ದಾರ ಲಗ್ನ ಇತ್ತಂದ್ರ ನಿಮ್ಮ ಸಂಬಂಧಿಕರಿಗೆ ಗಟ್ಟ ಕೊಡ್ತೀರಿ ನೀವು. ಮಗ್ಗಲ ಮನ್ಯಾಗ ಯಾರ ಜಗಳಾಡಿದ್ರ ಅವ್ರಿಗೆ ಕೊಡೋದು ನೀವು ಕೊಡ್ತೀರೇನ್ರಿ? ಕೊಡಂಗಿಲ್ಲ. ನಾ ಹೇಳೋ ಮಾತು ತಿಳ್ಕೊರಿ. ನಾ ಬಂದಿರೋ ಉದ್ದೇಶ ಸಿದ್ದೇಶ್ವರ ಅಪ್ಪಗಳು ಕಾರ್ಯಕ್ರಮದ ಆಮಂತ್ರಣ ಕೊಡಾಕ್ ಬಂದೀವಿ. ಇವ್ರ ಇವ್ರ ಅಂತ ಏನಿಲ್ಲ ಇಲ್ಲಿ, ಜಾತಿ ಧರ್ಮ ಮತ ಪಂಥ ಏನೇನೂ ಇಲ್ಲ, ಎಲ್ಲರೂ ಬರ್ಬೇಕಂತ ಹೇಳಿ ನಮ್ದೊಂದು ಆಶೆ ಅಷ್ಟೇ. ಮತ್ತು ಬರುವಾಗ ಹಂಗ ಬರಬಾರ್ದು. ಹೆಂಗ್ ಬರ್ಬೇಕ್ರಿ? ಹೆಂಗ್ ಬರ್ಬೇಕ್ರಿ? ಹೆಂಗ್ ಬರ್ಬೇಕು ಅನ್ನೋದು ಹೇಳ್ತೀನಿ ನಾ. ಈ ಊರಿನ ಜನಸಂಖ್ಯೆ ಎಷ್ಟದ ರೀ? 2000. 2000 ರೀ? ಹೆಚ್ಚದ ರೀ? ಮತ್ತೆ ಹೆಚ್ಚದ. ಹೋಟೆಲ್ ಲಿಸ್ಟ್ನ್ಯಾಗ 2000 ಅದ. ಈಗೇನು ಹೋಟಿಂಗ್ ಬ್ಯಾಡ್ರಿ. ಹಾ, ಈಗೇನು ಹೋಟಿಂಗ್ ಅದು ಮಾಡಲ್ಲ ನಾವ, ಅದೇನು ಬ್ಯಾಡ ನಮ್ಗೆ. ಆದ್ರೆ ನೀವು ಒಂದು ಸಂಕಲ್ಪ ಮಾಡ್ಬೇಕು. ಏನು ಸಂಕಲ್ಪ ಮಾಡ್ಬೇಕಂದ್ರ 2000 ಜನ ಅದಾರಿ ಹಿರಿಯರ, ಇದನ್ನ ಜವಾಬ್ದಾರಿ ತಗೋಬೇಕು. ನಾ ಬರೆಸ್ತೀನಿ ಇಲ್ಲಿ ಸರ್ ಕೈಯಾಗ ಪೆನ್ ಹೊಡ್ಕೊಂಡು ಕೂತಾರ ಅವರು. ನಾ ಬರೆಸ್ಕೊಂಡ್ ತಗೊಂಡ್ ಹೋಗ್ಕನ, ಬರೆಸ್ಕೊಂಡ್ ತಗೊಂಡ್ ಹೋಗ್ಕನ ಅಂದ್ರೆ ಬಿಡುದಿಲ್ಲ, ಮತ್ತೆ ಮತ್ ಫೋನ್ ಹಚ್ತಿರ್ತಾನ. ಏನು ಸಂಕಲ್ಪ ಅಂದ್ರ ಸಿದ್ದೇಶ್ವರ ಅಪ್ಪಗಳ ಕಾರ್ಯಕ್ರಮಕ್ಕ ಸಾವಿರ ಸಾವಿರ ಜನ ಸನ್ಯಾಸಿಗಳು ಬರಕತ್ತಾರ ನೋಡ್ರಿ. ನಿಮ್ಮ ಊರಿಗೆ ಇವ್ರು ಒಬ್ರ ಬಂದಾರ. ಈಗ ನಾವು ಅವ್ರಿಬ್ರು ಜೋಡಿ ಆಗಿದ್ವಿ ಒಟ್ಟ. ಹಾ, ಎಡಕ್ಕೊಬ್ರು ಬಲಕ್ಕೊಬ್ರು.
ಆದ್ರ ಸಿದ್ದೇಶ್ವರ ಅಪ್ಪಗಳ ಕಾರ್ಯಕ್ರಮಕ್ಕ ಸಾವಿರ ಸಾವಿರ ಜನ ಸನ್ಯಾಸಿಗಳು ಬರಾಕತ್ತಾರ. ಅಪ್ಪಗಳ ಕಾರ್ಯಕ್ರಮ ಹೆಂಗ ಮಾಡಾಕತ್ತಾರ, vijayapura ಜನ ಎಲ್ಲ ಸೇರಿ ಹೆಂಗ ಮಾಡಾಕತ್ತಾರ ಅಂತ ಹೇಳಿ ನೋಡು ಸಲುವಾಗಿ ಸಾವಿರ ಸಾವಿರ ಜನ ಸನ್ಯಾಸಿಗಳು ಬರಾಕತ್ತಾರ. ಎಲ್ಲಿಂದ ಬರಾಕತ್ತಾರು ಅಂದ್ರ ಹಿಮಾಲಯದಿಂದ ಹಿಡ್ಕೊಂಡು ಇತ್ತಾಗ ಕನ್ಯಾಕುಮಾರಿ ತಕ, ಇತ್ತಾಗ ಗುಜರಾತ್ ಹಿಡಿದು ಇತ್ತಾಗ ಆಸಾಮ ತಕ ಎಲ್ಲಾ ಸಂತರು ಸಿದ್ದೇಶ್ವರ ಅಪ್ಪಗಳು ಹಿಂಗ ಬದುಕಿದ್ರು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಈಗ ಜನ ನೋಡಾಕ ಬರಾಕತ್ತಾರ. ಅವರ ಬಾಯಿಯೊಳಗೆ ನಿಮ್ಮ ಅನ್ನದ ಋಣ ಇತ್ತಂದ್ರ ಅವ್ರ ಬಾಯಿ ಒಳಗೆ ಒಂದು ರೊಟ್ಟಿ ಹೊಕ್ಕದ ನಿಮ್ದು. ಅದಕ್ಕಾಗಿ ನೀವು ಸಂಕಲ್ಪ ಏನ್ ಮಾಡೋದು ಅಂದ್ರ ನಿಮ್ಮ ಊರಿನ ವತಿಯಿಂದ 1 ಲಕ್ಷ ರೊಟ್ಟಿ ಕೊಡ್ಬೇಕು ನಮ್ಗೆ. ಅಂದ್ರೆ ನನಗಂದ್ರ ನನಗಲ್ಲ, ಮನಿಗೆ ಒಯ್ಯಂಗಿಲ್ಲ ಮತ್ತ. ನಮ್ದು ಎಲ್ಲಿ ಹಿಂದೂ ಇಲ್ಲ ಮುಂದೂ ಇಲ್ಲ, ನಮ್ ಗಾಡಿ ರೈಲ್ವೆ ಡೆಬ್ ಇದ್ದಂಗ ಮುಂದೆ ಹೋಗ್ತದ, ಹಿಂದೆ ಹೋಗುದಿಲ್ಲ. ಅದಕ್ಕಾಗಿ ನಿಮ್ಮದೊಂದು ಸಂಕಲ್ಪ ಏನಂದ್ರೆ ಎಲ್ಲಾ ಸಂತರ ಬಾಯಿ ಒಳಗ ನಿಮ್ಮದ ಅನ್ನದ ಋಣ ಇತ್ತಂದ್ರ ನಿಮ್ಮ ರೊಟ್ಟಿ ಅವ್ರು ಉಂಡ ಸಂತೃಪ್ತ ಆದ್ರಂದ್ರ ನಿಮ್ಮ ಜೀವನ ಕಲ್ಯಾಣ ಆಗಿ ಹೋಗ್ತದ. ಅದಕ್ಕಿಂತ ಹೆಚ್ಚಿಂದ ಏನೂ ಬೇಕಾಗಿಲ್ಲ. ಸಿದ್ದೇಶ್ವರಪ್ಪಗಳು ಬದುಕು ಹೆಂಗಿತ್ತಂದ್ರ ಸಮಯ ಆತನ್ರಿ ಮತ್ತ. ನಾ 10 ನಿಮಿಷ ಅಂದ ನೀ ಮತ್ತ ಬುದು ಬುದು ಹಿಂದಿನವ್ರು 10 ನಿಮಿಷ ಆಗತ್ತೆ ಎದ್ದು ಹೋಗ್ಬಾರ್ದು ಅವ್ರು ಹಿಂದ. ಅದಕ್ಕಾಗಿ ಸಿದ್ದೇಶ್ವರ ಅಪ್ಪಗಳ ಜೀವನ ಹೆಂಗಿತ್ತು ಅಂದ್ರ ಒಂದು ಹೂವಿನ ಸುಗಂಧ ಇದ್ದಂಗಿತ್ತು. ಹೂವು ಇದ್ದಂಗ, ಹೂವಿನ ಸುಗಂಧ ಇದ್ದಂಗ. ಅವ್ರು ಏನೇನು ಬೇಡ್ಲಿಲ್ರಿ. ಬೇಡ್ಯಾರನ್ರಿ ಯಾರನ್ನಾರೇ? ನೀವ ಆಕಸ್ಮಿಕವಾಗಿ ಅಪ್ಪಗಳ ದರ್ಶನಕ್ಕ ಹಣ್ಣ ಏನಾದ್ರೂ ತಂದಿದ್ರಂದ್ರ ಅವ್ರು ಏನ್ ಮಾಡ್ತಿದ್ರಿ? ತೆಗೆದು ಒಳಗಿರ್ತಿದ್ರನ? ಅವ್ರೆಲ್ಲ ತೆಗೆದಿಡೋರು ನಮ್ಮಂತವ್ರು, ತೆಗೆದಿಡೋರು ನಮ್ಮಂತವ್ರು. ಆದ್ರೆ ಸಿದ್ದೇಶ್ವರ ಅಪ್ಪಗಳ ಜೀವನದ ತುಂಬ ಯಾರ್ದು ಒಂದು ಹಣ್ಣು ಮುಟ್ಲಿಲ್ಲ, ಒಂದು ಬಟ್ಟೆ ಮುಟ್ಲಿಲ್ಲ. ಯಾರಾದ್ರೂ ಅಪ್ಪಗಳು ನಿಮ್ಮ ಪಾದರಕ್ಷೆ ಯಾರ್ದಾವ್ರಿ ನಾವು ಹೊಸ ಕೊಡ್ತಾನಂದ್ರು ಹೊಸ ತಗೋಲಿಲ್ಲ ಅಪ್ಪಗಳು. ನಮ್ಮ ಹೊರದ ಬಳಕ ನಿಮ್ಮ ನೋಡೋಣ ಅಂತಿದ್ರು, ಅವ್ರು ತಗೋತಿದ್ದಿದ್ದಿಲ್ಲ. ನೋಡ್ರಿ ಎಷ್ಟು ವಿಚಿತ್ರ ಘಟನೆಗಳು. ಕೇಂದ್ರ ಸರ್ಕಾರದವ್ರು 5 ಕೋಟಿ ರೂಪಾಯಿ ಕೊಡ್ತಾನಂದ್ರಿ ಸರ್, ನಿಮಗದು ಕೊಡ್ತಾನಂದ್ರ ಯಪ್ಪ ಇಲ್ಲಿ ಯಾರು ಕುಂಡಿರ್ತಿದ್ರಿ ನೀವು? ನಮ್ಮದೊಂದು ಕಲ್ಯಾಣ ಮಂಟಪ ಕಟ್ತನಂತಿದ್ರಿ. ನಮ್ಮದಂದ್ರ ನಮ್ಮದಲ್ಲ, ಊರಾಣವ್ರೆಲ್ಲ ಗೋಳೆ ಆಗಿ ಮೊದಲು ಹೋಗಿ ಅರ್ಜಿ ಒಯ್ತಿದ್ರಿ. ಅವ್ರು ಕೊಡುದಿಲ್ಲ, ನೀವು ಮೊದಲ ಅರ್ಜಿ ಕೊಟ್ಟಿರ್ತೀರಿ. ಆದ್ರ ಅಪ್ಪಗಳು ಅರ್ಜಿ ಕೊಟ್ಟಿಲ್ಲ, ಅವರೇ ಕೊಡ್ತಾನಂತೇಳಿ ಮುಂದೆ ಬಂದಾರ. ಮುಂದೆ ಬಂದಾಗ ಅಪ್ಪಗಳು ತಗೊಂಡ್ರನ್ರಿ? ತಗೋಲಿಲ್ಲ. ನಿಮ್ಮ ಹಣ ಯಾರಿಗ ಅವಶ್ಯಕತೆ ಅದ, ಯಾರು ಬೇಡಾಕ್ ಬಂದಾರ ಅವ್ರಿಗೆ ಕೊಡ್ರಿ, ನಾವು ನೀವು ಬೇಡಿಲ್ಲ. ನಮ್ಮ ಬೇಡುವಿಕೆ ಎಲ್ಲಿ ಅದ ಅಂದ್ರೆ ನಾ ಯಾರನ್ನೂ ಬೇಡಿಲ್ಲ. ಆದ್ರ ನಮ್ಮ ಆಶ್ರಮ ನಿಂತಿರೋದು ಸರ್ಕಾರದ ಮೇಲೆ, ಸರ್ಕಾರದ ಮೇಲೆ ಅಲ್ಲ, ಇಲ್ಲಿ ಕುಲ್ತಾರಲ್ಲ ಭಕ್ತ ಜನರ ಮೇಲೆ ನಮ್ಮ ಆಶ್ರಮ ನಡೆದ. ಅವರ ತರ್ತಾರ, ಅವರ ಸಂತರಿಗೆ ಉಣಿಸ್ತಾರ.
ಗುರುಪೂರ್ಣಿಮೆ ನಡೆಯುವ ಕಾರ್ಯಕ್ರಮ ಏನು? ಸಂತರಿಗೆ ಅವರೇ ತರ್ತಾರ. ಜ್ವಾಳ ಬರ್ತಾವ್ರಿ, ಯಾರು ತರ್ತಾರೋ ಗೊತ್ತಿಲ್ಲ, ಅಪ್ಪಗಳು ಕಳಿಸ್ತಾರ ಅನಿಸ್ತಿದ್ ನಮಗ. ಯಾರು ತರ್ತಾರೋ ಗೊತ್ತಿಲ್ಲ. ಅಕ್ಕಿ ಕಟ್ಟ ಬರ್ತಾವ, ಯಾರು ತರ್ತಾರೋ ಗೊತ್ತಿಲ್ಲ. ಆದ್ರ ಕಾರ್ಯಕ್ರಮ ಮಾತ್ರ ನಿಂತಿಲ್ಲ ನೋಡ್ರಿ, ಎಷ್ಟು ವಿಚಿತ್ರ ಅದ. ಆದ್ರ ಅಪ್ಪಗಳು ಯಾರನ್ನೂ ಬೇಡಿಲ್ಲ. ಹಂಗ ಸರ್ಕಾರದವರು ಕೊಡ್ತನಂದ್ರ ಬ್ಯಾಡ ಅಂದ್ರು. ಆದ್ರ ಅಪ್ಪಗಳು ಹೇಳ್ತಾರ, ನಮ್ಮ ಆಶ್ರಮ ಜ್ಞಾನ ಯೋಗಾಶ್ರಮ ನಿಂತಿರೋದು ಸರ್ಕಾರದ ಮೇಲಲ್ಲ, ಇಲ್ಲೇನು ಭಕ್ತರು ಕೂತಾರಲ್ಲ ಭಕ್ತರ ಮೇಲೆ ನಮ್ಮ ಆಶ್ರಮ ನಡೀತದ. ಅದಕ್ಕಾಗಿ ನೀವು ಕೊಡಬೇಕಂತೇಳಿ ಇತ್ತಂದ್ರ ಯಾರ ಬೇಡಿಕೆ ಇಟ್ಟಾರಲ್ಲ ಅವ್ರಿಗೆ ಕೊಡ್ರಿ, ನಮಗ್ ಬ್ಯಾಡ ಅಂದ್ರ ಅವ್ರು. ನೋಡ್ರಿ, ಹಿಂಗ ಯಾರು ಹೇಳ್ತಾರನ್ರಿ? ಯಾರು ಅಣ್ಣಲ್ರಿ, ನಮ್ಮ ಅಕ್ಕ ಮಾದೇವಿ ಗುಡಿ ಕಟ್ಟಾಕ್ತಿದ್ವಿ, ಮ್ಯಾಕ್ ಕಳಸ ಹಿಡ್ದದ ಕೊಡ್ರಿ ಇತ್ತು ನಾವು ಅನ್ನೋದಲ್ರಿ ಅಂತೀವಿ. ಮತ್ತ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದವರು ಪದ್ಮಶ್ರೀ ಕೊಡ್ತನಂದ್ರ, ಪದ್ಮಶ್ರೀ ಕೊಡ್ತನಂದ್ರ ಕೊಡ್ತನಂದ ತಕ್ಷಣವೇ ಅಪ್ಪಗಳು ಲೆಟರ್ ಬರೆದ್ರ ಅವ್ರಿಗೆ. ಏನಂತ? ನಿಮ್ಮ ಪದ್ಮಶ್ರೀ ನಮಗ ಅವಶ್ಯಕತೆ ಇಲ್ಲ, ಯಾರಿಗೆ ಅವಶ್ಯಕತೆ ಅದ ಅವರಿಗೆ ಕೊಡ್ರಿ, ನಾವೊಬ್ಬ ಸಾಮಾನ್ಯ ಸಂತ. ನೋಡ್ರಿ, ಅಪ್ಪಗಳ ಶಬ್ದ ಬಳಕೆ ಹೆಂಗದ, ನಾವೊಬ್ಬ ಸಾಮಾನ್ಯ ಸರಳ ಸಂತ, ಆದ್ರ ನಿಮ್ಮ ಪದ್ಮಶ್ರೀ ನಮಗ ಅವಶ್ಯಕತೆ ಇಲ್ಲ, ಯಾರಿಗೆ ಅವಶ್ಯಕತೆ ಅದ ಅವ್ರಿಗೆ ಕೊಡ್ರಿ ಅಂದ್ರ. ಹಿಂಗ ಯಾರಾದ್ರೂ ಅತ್ತಾರನ್ರಿ? ಸುಮ್ಮನೆ ಊರೊಳಗ ಒಂದ್ ಏನಾರ ಕಾರ್ಯಕ್ರಮ ನೋಡೋ ಸರ್ಟಿಫಿಕೇಟ್ ಕೊಡ್ತಾರಂದ್ರ ಸಾಕ, ನಾವೆಲ್ಲ ಲೈನ್ ಹಚ್ತೀವಿ. ಹಚ್ಚೋದಿಲ್ರಿ? ಕೊರೋನಾದಾಗ ಕಿಟ್ ಕೊಡಾಕತ್ತೀರ, ಅಕ್ಕಿ ಗೋಧಿ ಉಪ್ಪ ಸಕ್ಕರೆ ಏನೇನೋ ಕೊಡಾಕತ್ತೀರ. ಅವಾಗ ಕೊಡ್ತಾರಂತೇಳಿ ಗೊತ್ತಾತ್ ಜನರಿಗೆ, ಲೈನ್ ಹಚ್ಚಿತ ಆ ಕಂಟ್ರೋಲ್ ಅಂಗಡಿ. ಆದ್ರ ಅಪ್ಪಗಳು ಕೊಡ್ತನ ಅಂತೇಳಿ ಬಂದ್ರು ಸಹಿತ ತಗೋಲಿಲ್ಲ ಅವರು. ಅದಕ್ಕಾಗಿ ಅಂಥ ಸಂತರು ಅದಕ್ಕ ಹೇಳ್ತಾರ ಅವರು, ಬೇಕು ಬೇಡಗಳಿಲ್ಲ, ಕೋಪ ತಾಪಗಳಿಲ್ಲ, ಖುಷಿ ಮಾತು ಬೆರುನುಡಿಗಳು ಒಂದಿಲ್ಲ ಮನದಿ. ಅಮ್ಮವ್ರು ಹೇಳ್ರಲ್ಲ, ಅವರ ಆಡಿದ ಮಾತುಗಳು ಖುಷಿ ಹೋಗಿಲ್ಲ. ಆದ್ರ ಶಬ್ದ ಹೆಂಗಿರ್ತಾವಂದ್ರ ಅವ್ರಿಗೆ ನಮಗ ಅವು ಕಲ್ಪನೆಗೆ ಬರುದಿಲ್ಲ, ಆದ್ರ ಮುಂದೊಂದ್ ದಿವಸ ಅವ್ರು ನಡೆದು ಹೋಗಿರ್ತಾವ. ಅಂತ ಸಂತರು ಯಾಕ ಋಷಿತುಲ್ಯ ಜೀವನವನ್ನ ಸಾಗಿಸಿದ್ರು. ನಾವ್ಯಾರು ಬಸವಣ್ಣನ ನೋಡಿಲ್ಲ, ಅಲ್ಲಂ ಪ್ರಭುವನ್ನು ನೋಡಿಲ್ಲ, ಅಕ್ಕ ಮಹಾದೇವಿಯನ್ನು ನೋಡಿಲ್ಲ. ಆದ್ರ ಅವ್ರ ಎಲ್ಲರ ಸ್ವರೂಪದಾಗ ಸಿದ್ದೇಶ್ವರ ಅಪ್ಪಗಳು ನೋಡುವ ಭಾಗ್ಯ ನಮಗ ಕೊಟ್ಟಲ್ಲ ದೇವರ, ಅದಕ್ಕಿಂತ ಹೆಚ್ಚಿಂದ ಏನದ? ಯಾಕ ಅವ್ರು ಇರುವಂತ ಸಮಯದೊಳಗೆ ನಮ್ಮ ಕಣ್ಣುಗಳು ನೋಡಿ ಪವಿತ್ರ ಅದು. ಹೌದು ಇಲ್ರಿ? ನಾವೆಲ್ಲ ಏನೇನೋ ಪಾಪ ತಾಪಗಳನ್ನು ಮಾಡ್ಕೊಂಡು ಪಾಪ ಮಾಡಿರ್ತೀವಿ, ಏನೇನೋ ತುಡುಗು ಮಾಡ್ತೀವಿ, ಕಳ್ತನ ಮಾಡ್ತೀವಿ, ಏನೋ ಹೊಲಸು ಹಿಡಿತೀವಿ, ಏನೋ ಮಾಡಿರ್ತೀವಿ. ಆದ್ರ ಅಂತ ಮಹಾತ್ಮರ ಶಬ್ದ ಕೇಳಿ ನಮ್ಮ ಕರ್ಣಗಳು ಸಹಿತ ಪವಿತ್ರ ಅದು. ಯಾಕ?
ಅಂಥವ್ರ ಮಾತು ಕೇಳಬೇಕು. ಯಾಕ ಒಂದು ಸಾರಿ ಜೀವನದೊಳಗೆ ನಾವು ಬದಲಾವಣೆ ಆಗ್ಬೇಕಾಗಿತ್ತಂದ್ರ ಒಂದೊಂದು ಶಬ್ದಗಳು ಬದಲಾವಣೆ ಮಾಡ್ತಾವತ್ ನಮ್ಮನ್ನ. ಬರೇ ಒಂದು ಶಬ್ದ ಬದಲಾವಣೆ ಮಾಡಿದ್ದೇನು, ಬರೇ ಒಂದು ಶಬ್ದ. ಅದಕ್ಕಾಗಿ ಅಂಥ ಒಂದು ಶಬ್ದವನ್ನು ನಾವು ಕೇಳಿದ್ವಿ, ಅದಕ್ಕೆ ಶಬ್ದ ಬ್ರಹ್ಮ ಅಂತೇಳಿ ಕರೆದ್ರ ಅಪೂರ್ಣ. ಯಾಕ ನುಡಿದದ್ದೆಲ್ಲ ಪಾವನ ಅದ ಅವ್ರದ್ದು, ಕೇಳಿದ್ದೆಲ್ಲ ಮುಟ್ಟಿದ್ದೆಲ್ಲ ಪಾವನ, ಕಂಡದ್ದೆಲ್ಲ ಪಾವನ, ಮುಟ್ಟಿದ್ದೆಲ್ಲ ಪರಮ ಬೋಧೆ. ಹಂಗ ಅಪ್ಪುಗಳ ಜೀವನದ ತುಂಬಾ ಋಷಿತುಲ್ಯ ಜೀವನವನ್ನು ಸಾಗಿಸಿದಾರ. ಅದಕ್ಕಾಗಿ ಅವರ ಜೀವನಕ್ಕೂ ಒಂದು ಮೆರಗ ಬರಬೇಕಾಗಿತ್ತು ಅಂದ್ರ ತಾವೆಲ್ಲರೂ ಆ ಕಾರ್ಯಕ್ರಮವನ್ನು ನೋಡಾಕ್ ಬರಬೇಕು. ಅದು ಕಣ್ಣು ತುಂಬಿಕೊಳ್ಳುವಂಗದ, ಹಿಂದೂ ಆಗಂಗಿಲ್ಲ ಮುಂದೂ ಆಗಿಲ್ಲ. ಅಪ್ಪುಗಳ ನೋಡ್ರಿ ಬ್ಯಾಡ ಅಂತಿರ, ಏನೇ ತರ್ತಂದ್ರು ಬ್ಯಾಡ ಅಂತಿದ್ರು. ಅದಕ್ಕಾಗಿ ಅಪ್ಪುಗಳು ಏನೇನು ಸ್ಥಾಪನೆ ಮಾಡ್ಲಿಲ್ಲ. ಕೊನೆಗೆ ಅವ್ರು ನೋಡ್ರಿ ಎಷ್ಟು ವಿಚಿತ್ರ, ಸಮಾಧಿ ಸುದ್ದ ಮಾಡಾಕ್ ಹೋಗ್ಬೇಡ್ರಿ ಅಂದ್ರು. ಏನೂ ಬೇಡ, ನಮ್ಮ ಹೆಸರಲ್ಲಿ ಏನು ಮಾಡಕ್ ಹೋಗ್ಬೇಡ್ರಿ ಅಂದ್ರ ಅವ್ರು. ಅದಕ್ಕಾಗಿ ಅಂಥವ್ರ ಜೀವನ ಋಷಿತುಲ್ಯ ಜೀವನ. ಅದಕ್ಕಾಗಿ ಅಂಥವ್ರ ಕಾರ್ಯಕ್ರಮವನ್ನು ನಾವು ನೀವು ಎಲ್ಲರೂ ಸೇರಿ ನಿಂತು ಮಾಡ್ಬೇಕಾಗ್ಯದ. ಅದಕ್ಕಾಗಿ ಊರು ವತಿಯಿಂದನ, ಈ ಊರಿನ ವತಿಯಿಂದ ಯಾರೋ ರೊಟ್ಟಿ ಅಂತೇಳಿ ಕೇಳಿದ್ರ ಸಾಕ, ಹೆಗಡ್ಯಾಳ ಅಂತೇಳಿ ಆ ರೊಟ್ಟಿಯಿಂದ ಬರ್ಬೇಕು. ನೀವ್ ಹೇಳಬಾರ್ದ, ಆ ರೊಟ್ಟಿ ಒಳಗ ಎದ್ದು ಕಾಣಬೇಕು, ಆ ರೊಟ್ಟಿ ಮಾತಾಡ್ಬೇಕು, ನೀವು ಮಾತಾಡಬಾರ್ದು. ಬಂದ ಸಂತ ಜನ ಯಾರು ಮಾಡ್ಯಾರ ಇವ್ ರೊಟ್ಟಿ ಅನ್ಬೇಕು. ಆವಾಗ ರೊಟ್ಟಿ ಎದ್ದು ಹೇಳಬೇಕು, ಇವು ಅಂತಿಂತ ಜನ ಮಾಡಿಲ್ಲ, ಭಕ್ತಿವಂತ ಜನ ಆದ ಹೆಗಡ್ಯಾಳದವ್ರು ಕೊಟ್ಟು ಕಳ್ಸ್ಯಾರ ಅಂತೇಳಿ ಆ ರೊಟ್ಟಿ ಮಾತಾಡ್ಬೇಕು. ಅಂದಾಗ ಮಾತ್ರ ಅಪ್ಪುಗಳಿಗೆ ನಾವು ಗುರುನಮನ ಸಲ್ಲಿಸಿದಕ್ಕೆ ಸಾರ್ಥಕ ಆಗ್ತದ ಅನ್ನೋ ಮಾತುಗಳನ್ನ ಹೇಳ್ತಾ, ಹಿರಿಯರ್ದರಿಗೆಲ್ಲ, ಹಿರಿಯರ್ದರಿ ನೀವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲೆಲ್ಲ ಕಾಗದ ಪತ್ರದಾಗ ಅಪ್ಪುಗಳದು ನಮ್ಮವ್ರು ಹೇಳಿದ್ರ ಅವ್ರು, ಇದು ಸಾಮಾನ್ಯ ಪತ್ರಿಕೆ ಅಲ್ಲ, ಇದೊಂದು ಬಹಳ ವಿಶೇಷ ಪತ್ರಿಕೆ ಅದ. ಇದನ್ನ ನೀವೆಲ್ಲ ಫೋಟೋ ಹೊಡೆದ, ಪತ್ರಿಕೆಗಳು ಕಡಿಮೆ ಅದಾವೆ, 2000 ಅಂತೂ ಇಲ್ಲ ಅವು, ಬಹಳ ಅಂದ್ರೆ ಒಂದ್ 40, 50, 100 ತನಕ ಇರ್ಬೋದು. ಇವನ್ನ ಫೋಟೋ ಹೊಡೆದು ಎಲ್ಲ ಯುವಕರದಾರ, ಯುವಕರೆಲ್ಲ ಫೋಟೋ ಹೊಡೆದು ತಮ್ಮ ಗ್ರೂಪಿಗೆ ಕಳಿಸಿ ಮಣಿ ಮಣಿ ಆಮಂತ್ರಣ ಹೋಗ್ಬೇಕು. ಇಲ್ಲಿ ಕಡಿಮೆ ಅಂದ್ರೆ ಒಂದು 100-200 ಜನ ಇರ್ಬೋದು ಅಷ್ಟೇ. ಮನೆ ಮನೆಗೂ ಈ ಆಮಂತ್ರಣ ಪತ್ರಿಕೆಯನ್ನ ಫೋಟೋ ಹೊಡೆದು ವಾಟ್ಸಪ್ ಗ್ರೂಪಿನ ನೀವು ಕಳಿಸಿದ್ದೆ ಆದ್ರ ಮನೆ ಮನೆಗೂ ಹೋಗ್ತದ, ಮನೆ ಮನೆಯಿಂದ ಬರ್ತದ ಎಲ್ಲ. ಏನು ತರಬೇಕು, ಪ್ರತಿಯೊಂದು ಮನೆಗೆ ಏನ್ ಮಾಡಬೇಕು ಅಂದ್ರೆ ರೊಟ್ಟಿ 1 ಲಕ್ಷ ಕಳಸಂದಾರ, ಹೆಂಗ ಕಳ್ಸೋದಂತ ಹೇಳಿ ವಿಚಾರ ಮಾಡ್ಬೇಡ್ರಿ ನೀವು. ಮತ್ತೆ ಎಲ್ಲಾ ಆ ಪುಗಳ ಶಕ್ತಿ ತುಂಬುತ್ತಾರ ನಿಮ್ಮ ಮನಸ್ಸಿನ್ಯಾಗ. ಅವ್ರು ಹೆಂಗ ಬರ್ತಾರ ಗೊತ್ತಿಲ್ಲ, ಏನ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ. ಆದ್ರ ಈ ಕಾರ್ಯಕ್ರಮವನ್ನು ನಡ್ಸಾಕತ್ತಿದ್ಯಾರ? ನಾವು ಇವ್ರು ಅಂತಲ್ಲ, ಆ ಪುಗಳೇನೆ ಎಲ್ಲರ ಮನಸ್ಸಿನ್ಯಾಗ ಬಂದು ಸಂಕಲ್ಪ ಮಾಡ್ಸ್ಯಾರ, ಈ ಕಾರ್ಯಕ್ರಮ ಯಶಸ್ವಿ ಪೂರ್ಣ ಆಗ್ಬೇಕು ಅಂತ ಹೇಳಿದಾರ. ಅದಕ್ಕಾಗಿ ನೀವೇನ್ ಮಾಡೋದು, ಒಂದು ಮನಿಗೆ 50 ರೊಟ್ಟಿ ತಂದ್ರ ಸಾಕು. 50 ಆಕತಿಲ್ರಿ?
ಕೈ ಅಂತ ನೋಡೋಣ, 50 ಕೊಡ್ತಾನ ಅವರು. 50 ಅಂದ್ರೆ 50 ಅಂತಲ್ಲ, ಯಾರಿಗೆ ಹೆಚ್ಚಿಗೆ ಕೊಡೋ ಸಾಧ್ಯತೆ ಅದು ಹೆಚ್ಚಿಗೆ ಕೊಡ್ರಿ. ಆಗ ಕನಿಷ್ಠ 50ಕ್ಕಿಂತ ಕಡಿಮೆ ಅಂತೂ ಯಾರು ಕೊಡಕ್ ಹೋಗ್ಬೇಡ್ರಿ ಸರ್. ಒಂದು ವೇಳೆ ಹೆಚ್ಚು ಬೇಡ ಕಡಿಮೆ ಬೇಡ, ಒಂದು ಮಣಿಗೆ 50 ರೊಟ್ಟಿ ನೀವು ಸಂಗ್ರಹ ಮಾಡಿದ್ದಾದ್ರ 2000 ಜನ ಹಿಡಿದ್ರು 1 ಲಕ್ಷ, ಬರೋಬ್ಬರಿ 1 ಲಕ್ಷ ರೊಟ್ಟಿಗಳು ನಿಮ್ಮ ಊರಿಂದ ಬರ್ತಾವ. ಬರ್ತಾವಿಲ್ರಿ? ಹಾ, ನಾ ಲೆಕ್ಕ ಮಾಡೇ ಹೇಳಾಕ್ತೀನಿ, ಇಲ್ಲಿ ಅಂತಲ್ಲ, ಈಗ ನಿಮ್ ಮುಂದೆ ಲೆಕ್ಕ ಮಾಡಿನ. 1 ಲಕ್ಷಕ್ಕೆ 50 ಹಿಡಿದ್ರಂದ್ರ
ಹಂಗಿಲ್ರಪ್ಪ, ಜನಸಂಖ್ಯೆ 2000 ಅದಾವ ಮನಿ.
2000 ಜನಸಂಖ್ಯೆ 50.
ಮನಿ ಎಷ್ಟ್ ಅದಾವ್ರಿ ನಿಮ್ಮಲ್ಲಿ? ಹಾ, ಆಯ್ತು ಸರಿ.
ಇಲ್ಲ, ಮಣಿ ಎತ್ತರ ಇರ್ಲಿ, ಹೆಚ್ಚಿರ್ಲಿ ಕಡಿಮೆ ಇರ್ಲಿ, ನಾವೇನು ಹೆಚ್ಚಿದ್ರೆ ಒಯ್ಯಂಗಿಲ್ಲ, ಕಡಿಮೆ ಇದ್ರೆ ಬಿಟ್ಟು ಹೋಗಂಗಿಲ್ಲ, ಇಲ್ಲೇ ಇರ್ತಾವ. ಅದಕ್ಕಾಗಿ ನಾ ಅಂದಾಜು ಕಟ್ಟಿದ್ದ ಒಬ್ಬರ ಹೆಣ್ಮಕ್ಳ ಕಡೆಯಿಂದ ಒಂದ್ 50 ರೊಟ್ಟಿ ನೀವು ಮಣಿ ಮಣಿ ಸಂಗ್ರಹ ಮಾಡಿದ್ದೆ ಆದ್ರ ಈ ಊರಿನ 2000 ಮಣಿ ಹಿಡ್ದನ್ನೆ, 2000 ಇಂಟು 50 ರೊಟ್ಟಿ ಅಂದ್ರ 1 ಲಕ್ಷ ರೊಟ್ಟಿ ಈ ಊರಿಂದ ಬರ್ತಾವ. ಅದಕ್ಕಾಗಿ ಪ್ರತಿಯೊಬ್ಬರು ತಮ್ಮ ಕೈ ಸೇವೆಯನ್ನ ಎಲ್ಲಾ ಸಂತರ ಬಾಯಿಯೊಳಗೆ ಹಾಕುವ ಸೇವೆಯನ್ನ ಮಾಡಿದ್ದಾದ್ರೆ ನಿಮ್ಮ ಊರ ಹೆಸರ ಅಜರಾಮರವಾಗಿ ಉಳಿತದ. ಸಿದ್ದೇಶ್ವರ ಅಪ್ಪಗಳ ಕಾರ್ಯಕ್ರಮಕ್ಕಾಗಿ ಈ ಊರಿನಿಂದ 1 ಲಕ್ಷ ರೊಟ್ಟಿ ಕೊಟ್ಟಿವಿ ಅಂತ ಹೇಳಿ ಇತಿಹಾಸದ ಪುಟ ಸೇರ್ತದ. ಅದು ಬಹಳ ಮಹತ್ವದ ಪದ. ಅದಕ್ಕಾಗಿ ನೀವು ಆ ಸೇವೆಯನ್ನು ಮಾಡಿದ್ದ ಆದ್ರ ಅಪ್ಪಗಳ ಕೃಪಾ ಪಾತ್ರಕ್ಕೆ ಎಲ್ಲರೂ ಪಾತ್ರ ಆಗ್ತೀರಿ ಅನ್ನೋ ಮಾತುಗಳನ್ನ ಹೇಳ್ತಾ, ಸಮಯ ಬಹಳ ಆಗ್ಯದ, ಒಂದ್ 5 ನಿಮಿಷ ಹೆಚ್ಚಾಗಿರ್ಬೋದು ನಾ ಮಾತಾಡಿದ್ದೆ, ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಹೇಳ್ತಾ ಎಲ್ಲರೂ ಕಳಿಸುವ ವ್ಯವಸ್ಥೆ ಮಾಡಬೇಕು. ಹಿರಿಯರು 4-5 ಜನ ಈ ಕಾರ್ಯವನ್ನ ಜವಾಬ್ದಾರಿ ತಗೋಬೇಕು. ತಗೋತೀರೇನ್ರಿ? ಯಾರ್ಯಾರು ತಗೋತೀರಿ? ಕೈ ಹತ್ರ ನೋಡುನು. ಹಾ ಹಾ, ನಿಮ್ಮ ಫೋನ್ ನಂಬರ್ ಬರೆದು ಕೊಡ್ಬೇಕು ನಮ್ಗೆ ಸರ್. ಸರ್ ಅವ್ರ ಫೋನ್ ನಂಬರ್ ಬರ್ಕೋರಿ, ಬರೆದು ನನಗೆ ಕೊಡ್ಬೇಕು. ಅಂದ್ರೆ ನಾ ಅಲ್ಲಿ ಎಲ್ಲಾ ಸಂತರ ಬಾಯಿ ಒಳಗೆ ಹಾಕುವಂತ ಒಂದು ಸೇವೆಯನ್ನು ಮಾಡ್ತೀನಂದಾರು ಅಂತ ಹೇಳಿ ನಾ ಹೋಗಿ ಹೇಳ್ತೀನಿ. ಅಲ್ಲಿ ನಿಮ್ಮದೊಂದು ಲಿಸ್ಟ್ ತಯಾರಾಗ್ತದ. ಅಲ್ಲಿ ಈ ಊರಿನ ವತಿಯಿಂದ ಯುವಕರ ಸಂಖ್ಯೆ ಎಷ್ಟದರಿ? ಒಂದ್ 50ರಿಂದ 100 ಜನ ಯುವಕರು ಇರ್ಬೋದಲ್ಲ ಇಲ್ಲಿ. ಹಾ, ಒಂದು ದಿನ ಪೂರ್ಣ ಸೇವೆ ನಿಮ್ಮದ ಆಗ್ಬೇಕು. ಏನಂದ್ರ ಮುಂಜಾನೆ ರಾತ್ರಿ ಬರುದು, ಮುಂಜಾನೆ ಹಿಡಿದು ಸಾಯಂಕಾಲದ ತಕ ಎಲ್ಲ ಸೇವೆಯನ್ನು ನೀವೇ ಕಾರ್ಯರೂಪದಲ್ಲಿ ಕೈಗೊಳ್ಳಬೇಕು. ಏನ್ ಮಾಡಬೇಕು ಅಂದ್ರ ಒಂದು ದಿನ ಪೂರ್ಣ ಊಟಕ್ಕೆ ನೀಡಾಕ ಲಕ್ಷ ಲಕ್ಷ ಜನ ಬರ್ತಾರ, ಎಲ್ಲ ಜವಾಬ್ದಾರಿ ನೀವೇ ನಿಂತು ಓಡಾಡೋದು. ಒಂದು ದಿನ ನಿಮ್ಮದೇ ಎಲ್ಲ ಇರ್ತದ, ನಿಮ್ಮ ಊರಿನ ಜನಾನೇ ಎಲ್ಲ ನಿಂತು ಮಾಡಿದ್ದೆ ಆದ್ರ ಒಂದು ದಿನದ ಏನದಲ್ಲ ಇತಿಹಾಸದ ಪುಟ ನಿಂಬದ ಸೇರ್ತದ, ಅಜರಾಮರವಾಗಿ ಉಳಿತದ ನಿಮ್ಮ ಊರಿನ ಹೆಸರು. ಅದಕ್ಕಾಗಿ ಏನೇನೋ ಕೆಲಸ ಮಾಡ್ತಿರ್ತೀವಲ್ಲ, ಏನೇನೋ ಸೇವೆ ಮಾಡ್ತಿರ್ತೀವಿ, ಅದಕ್ಕಾಗಿ ಅದಾಗಬಾರ್ದು. ಸಿದ್ದೇಶ್ವರ ಅಪ್ಪಗಳ ಸೇವಾ ಪಾತ್ರಕ್ಕೆ ನಾವು ಪಾತ್ರಧಾರಿಗಳಾಗಬೇಕಾಗಿತ್ತು ಅಂದ್ರೆ ಊರಿನ ವತಿಯಿಂದ ಎಲ್ಲರೂ ಬರಬೇಕು, ನಿಂತು ಮಾಡಬೇಕು. ಅದ ಕಾರ್ಯಕ್ರಮ ನಮ್ಮದಷ್ಟೇ ಅಲ್ಲ, ನಿಮ್ಮದೇ ಕಾರ್ಯಕ್ರಮ. ಸಿದ್ದೇಶ್ವರ ಅಪ್ಪಗಳು ನಿಮ್ಮ ಊರಿಗೆ ಬಂದ್ ಹೋಗ್ಯಾರಂದ್ರ ನಿಮ್ಮನ್ನ ಕರೆಸ್ಕೊಳಕತ್ತಾರ ಅಂತೇಳಿ ನಮ್ಮ ಮೂಲಕವಾಗಿ ಕರೆಸ್ಕೊಳಕತ್ತಾರ ಅಷ್ಟೇ.
ಸ್ವತಃ ಅವರೇ ಬಂದು ಹೇಳಕ್ಕಾಗೋದಿಲ್ಲ, ಆದ್ರೆ ನಮ್ಮ ಮೂಲಕವಾಗಿ ಅವ್ರು ಕರೆಸ್ಕೊಳತ್ತಾರಂತ ಹೇಳ್ತಾ, ಅದಕ್ಕಾಗಿ ತಾವೆಲ್ಲರೂ ಊರ್ ವತಿಯಿಂದ ಒಂದು ಯುವಕರ ಸೈನ್ಯವನ್ನ ಪಡೆಯನ್ನ ತಯಾರು ಮಾಡಿ ಒಂದು ದಿನದ ಸೇವೆಯನ್ನ ಇಂಥ ದಿನ ಅಂತೇಳಿ ನಮ್ಗೆ ಹೇಳ್ಬೇಕು. ಯಾಕ 23ನೇ ತಾರೀಕು ಪ್ರಾರಂಭ ಆಗ್ತದ. ಇವತ್ತು ತಾರೀಕು ಎಷ್ಟ್ರಿ? 16. ಇವತ್ತು ಶನಿವಾರದ, ಮುಂದಿನ ಶನಿವಾರ ಪ್ರಾರಂಭ ಆಗ್ತದ ಕಾರ್ಯಕ್ರಮ. ನೀವು ಮುಂದಿನ ಶನಿವಾರದಿಂದ ಆ ಆಚೆ ಕಡೆ ಶನಿವಾರ ತನಕ ಯಾವ್ದಾದ್ರೂ ಒಂದು ದಿನ ನಿಮ್ಮ ಸೇವೆಯನ್ನು ನೀವು ಕೈಗೊಳ್ಳಬೇಕು. ಆ ಲಿಸ್ಟ್ ಅನ್ನ ನಮ್ಮ ಯುವಕರ ಪಡೆಯನ್ನು ತಂದು ಕೊಡಬೇಕು. ಇಂಥ ದಿನ ನಾವು ಸೇವೆ, ಪೂರ್ಣ ಸೇವೆಯನ್ನು ಸಲ್ಲಿಸಾಕ ನಮ್ಮ ಯುವಕರ ಒಂದು ಲಿಸ್ಟ್ ತಂದು ಕೊಡಬೇಕು. ಯಾರು 25 ಜನ ಅದರು, 50 ಜನ ಅದರು, ಎಷ್ಟು ಹೆಚ್ಚಿಗೆ ಜನ ಇರ್ತಿಲ್ಲ ಅಷ್ಟು ಆನಂದವಾಗಿ ಸಾಗ್ತದ ಕಾರ್ಯಗಳು. ಅದಕ್ಕಾಗಿ ತಾವೆಲ್ಲರೂ ಬರಬೇಕು ಅಂತ ಹೇಳಿ ಆಮಂತ್ರಣ ಕೊಡ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.